Yes, so ವೀಕ್ಷಕರೇ, welcome back to another video. ಸದ್ಯ ಈಗ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಆಲ್ಮೋಸ್ಟ್ ಇವಾಗ ನಾಲ್ಕು ಜನ ಕಂಟೆಸ್ಟೆಂಟ್ಗಳು ಯಾರು ಅಂತ ಗೊತ್ತಾಗಿದೆ. ಈಗ ಫೈನಲ್ ಆಗಿ ಒಂದು ಲಿಸ್ಟ್ ಕೂಡ ಸಿಕ್ಕಿದೆ. ಟೋಟಲ್ ಆಗಿ ಈ ಸತಿ ಹದಿನಾರು, ಹದಿನೇಳು, ಹದಿನೆಂಟಲ್ಲ ಹತ್ತೊಂಬತ್ತು ಜನ ಸ್ಪರ್ಧಿಗಳು ಈಗ ಬರ್ತಾ ಇದ್ದಾರೆ. ಆ ಹದ್ ಹತ್ತೊಂಬತ್ತು ಜನ ಸ್ಪರ್ಧಿಗಳು ಯಾರು ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಪಟ ಪಟ ಅಂತ ನೋಡ್ಕೊಂಡು ಹೋಗೋಣ. ಆಲ್ಮೋಸ್ಟ್ ಡೀಪ್ ಆದ ಎಕ್ಸ್ಪ್ಲೇಷನ್ ಬೇಡ. ಮುಂದಿನ ವಿಡಿಯೋದಲ್ಲಿ ಇವ್ರು ಯಾವ್ಯಾವ ಸೀರಿಯಲ್ ಮಾಡಿದ್ದಾರೆ ಅಥವಾ ಸಿನಿಮಾ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ನಾನು ಕಳೆದ ವಿಡಿಯೋದಲ್ಲಿ ಇಲ್ಲಿ ಹೇಳಿದ್ದೆ, ಅದರಲ್ಲಿ ಸುಮಾರು ಬದಲಾವಣೆಗಳು ಕೂಡ ಇಲ್ಲಿ ಆಗಿದೆ. ಸದ್ಯ ಇವಾಗ ಫೈನಲ್ ಆಗಿ ಹತ್ತೊಂಬತ್ತು ಜನ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಬನ್ನಿ ಯಾರ್ಯಾರು ಅಂತ ನೋಡ್ಬಿಡೋಣ. ಮೊದಲನೇದು ಅಭಿಷೇಕ್ ಅವರು, ವಧು ಸೀರಿಯಲ್ ಅಲ್ಲಿ ಮಾಡಿದ್ದಾರೆ ಅಂತ ಹೇಳಿದಾರ, ಅವರು ಬಿಗ್ ಬಾಸ್ ಮನೆಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಎಂಟ್ರಿ ಕೊಡ್ತಿದ್ದಾರೆ. ಮತ್ತೆ ಅಶ್ವಿನಿ ಗೌಡ ಅವರು, ಮತ್ತೆ ಚಂದ್ರಪ್ರಭಾ ಅವರು, ಮತ್ತೆ ಕಾಕ್ರೋಚ್ ಸುಧೀರ್ ಅವರು. ಆಲ್ಮೋಸ್ಟ್ ಇವ್ರು ಪ್ರೋಮೋದಲ್ಲೇ ನೀವು ನೋಡ್ಬಿಟ್ಟಿದ್ದೀರಾ, ಅವ್ರ ಮೊದಲನೇ ಕಂಟೆಸ್ಟೆಂಟ್ ಅಂತ ಗೊತ್ತಾಗಿದೆ. ಮತ್ತೆ ಧನುಷ್ ಗೌಡ ಅವರು, ಇವರು ಗೀತಾ ಸೀರಿಯಲ್ ನಲ್ಲಿ ಮಾಡಿದ್ದಾರೆ. ಲಾಸ್ಟ್ ಇಯರ್ ಬಿಗ್ ಬಾಸ್ ತಗೊಂಡಾಗ ಇಲ್ಲಿ ಭವ್ಯ ಗೌಡ ಅವರು ಬಂದಿದ್ರು. ಈ ಸತಿ ಗೀತಾ ಸೀರಿಯಲ್ ನಾಯಕರಾಗಿದ್ದ ಧನುಷ್ ಗೌಡ ಅವರು ಬರ್ತಿದ್ದಾರೆ. ಮತ್ತೆ ಗಿಲ್ಲಿ ನಟ ಅವರು, ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು ಇದ್ರು ಗಿಲ್ಲಿ ನಟ ಅವರು ಬಂದೇ ಬರ್ತಾರೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಈಗ ಗಿಲ್ಲಿ ನಟ ಅವರು ಕೂಡ ಬಂದಿದ್ದಾರೆ. ಮತ್ತೆ ಜಾನ್ವಿ ಅವರು, ಆಂಕರ್ ಜಾನ್ವಿ ಅವರು ಈಗ ಅವರು ಕೂಡ ಬರೋದು ಕನ್ಫರ್ಮ್ ಅಂತಾನೆ ಹೇಳಿದ್ದಾರೆ, ಕನ್ಫರ್ಮ್ ಆಗಿದೆ ಕೂಡ. ಮತ್ತೆ ಕಾವ್ಯ ಶೈವ ಇವರು ಕೂಡ ಅಷ್ಟೇ. ಆಲ್ಮೋಸ್ಟ್ ಸ್ವಲ್ಪ ಜನ ಇಲ್ಲಿ ನೋಡಬಹುದು, ಇವಾಗ ಪ್ರೋಮೋ ಏನ್ ಬಿಟ್ಟಿದ್ದಾರೆ ಅದ್ರ ಮೂಲಕನೇ ಗೊತ್ತಾಗ್ತಿದೆ ನಾವ್ ಯಾರು ಬರ್ತಾರೆ ಅಂತ ಅನ್ಕೊಂತಿದೀವೋ ಅವ್ರು ಬರ್ತಾ ಇಲ್ಲ, ಯಾರು ಬರಲ್ಲ ಅಂತ ಅದೇ ನಾವು ಗೆಸ್ಸೇ ಮಾಡಿರಲ್ಲ ಇಂಥವ್ರು ಬರ್ತಾರೆ ಅಂತ ಅಂದ್ಬಿಟ್ಟು. ಆದ್ರೆ ಅವರೆಲ್ಲರೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಫಸ್ಟೇ ಪ್ರೋಮೋದಲ್ಲಿ ಹೇಳಿದ್ರು ಕಿಚ್ಚ ಸುದೀಪ್ ಅವರು, ನಾವು ಅನ್ಕೊಳ್ಳೋದೇ ಒಂದು ಬಟ್ ಅಲ್ಲಿ ಆಗದೆ ಒಂದು ಅಂತ ಇಲ್ಲಿ ಹೇಳಿದ್ರು. ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿರುತ್ತೆ ಅಂತ ಅಂದ್ಬಿಟ್ಟು. ಇಷ್ಟು ಸೀಸನ್ಗಳಲ್ಲಿ ನಾವು ಏನು ಒಂದು ಅನ್ಕೊಂಡಿದ್ವೋ ಆ ಸೀಸನ್ಗಿಂತ ಈ ಒಂದು ಸೀಸನ್ ವಿಭಿನ್ನವಾಗಿ ಇರುತ್ತೆ ಅಂತ ಅಂದ್ಬಿಟ್ಟು ಪ್ರೋಮೋ ಮೂಲಕನೇ ಇಲ್ಲಿ ಗೊತ್ತಾಗ್ತದೆ. ಆಲ್ಮೋಸ್ಟ್ ಪ್ರೋಮೋ ನೋಡಿದವ್ರಿಗೆ ಗೊತ್ತಿರುತ್ತೆ. ಮತ್ತೆ ಇಲ್ಲಿ ಕಾವ್ಯಶ್ರೀ ಅವರಾದ್ಮೇಲೆ ಮಲ್ಲಮ್ಮ ಅವರು, ಇಲ್ಲಿ ನಿನ್ನೆನೆ ಅವ್ರದ್ದು ಪ್ರೋಮೋ ಕೂಡ ಇಲ್ಲಿ ಬಿಟ್ಟಿದ್ರು, ಅವರು ಬರ್ತಾ ಇದಾರೆ ಬಿಗ್ ಬಾಸ್ ಮನೆಗೆ ಅಂತ ಅಂದ್ಬಿಟ್ಟು. ಅವರು ಮೂರನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇರೋದು. ಇವಾಗ ಸದ್ಯ ಅವ್ರದೊಂದು ಪ್ರೋಮೋ ಕೂಡ ಇಲ್ಲಿ ಬಿಟ್ಟಿದ್ರು ಕಿಚ್ಚ ಸುದೀಪ್ ಅವ್ರದ್ದು. ಸಿಕ್ಕಾಪಟ್ಟೆ ಹಾಟ್ಲಿ welcome ಕೂಡ ಇಲ್ಲಿ ಮಾಡಿದ್ದಾರೆ ಮಲ್ಲಮ್ಮ ಅವ್ರನ್ನ. ನೋಡೋಕೆ ತುಂಬಾನೇ ಸಿಂಪಲ್ ಆಗಿದ್ದಾರೆ, ಬಟ್ ತುಂಬಾನೇ ಬುದ್ಧಿವಂತರು ಕೂಡ ಅಂತ ಇಲ್ಲಿ ಅನಿಸ್ತಾ ಇದೆ. ಅಂದ್ರೆ ಆಟ ಆಡೋದ್ರಲ್ಲಿ ಅವರ ಮನ್ಸಿಂದ ತುಂಬಾ ಚೆನ್ನಾಗಿದ್ದಾರೆ ಅಂತ ಇಲ್ಲಿ ಗೊತ್ತಾಗ್ತದೆ. ಬಿಗ್ ಬಾಸ್ ಸ್ಟೇಜ್ ಅಲ್ಲೇ ಒಳಗೊಂದು ಹೊರಗೊಂದು ಇಲ್ಲಿ ಮಾತಾಡಲ್ಲ ಅಂತ ಅಂದ್ಬಿಟ್ಟು ಅನಿಸ್ತದೆ. ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಇವಾಗ ಕ್ಯಾಮ್ರಾ ಬಂದಿದ ತಕ್ಷಣನೇ ಬೇರೆಯವರು ಬೇರೆ ರೀತಿ ಇಲ್ಲಿ ಇರ್ತಾರೆ, ಬಟ್ ಆದ್ರೆ ಅವರು ಕ್ಯಾಮ್ರಾ ಇರ್ಲಿ ಇರದೇ ಇರ್ಲಿ ಒಂದೇ ರೀತಿ ಇಲ್ಲಿ ಕಾಣಿಸ್ಕೊಂತಾರೆ. ತುಂಬಾ ಚೆನ್ನಾಗಿ ಆಲ್ಮೋಸ್ಟ್ ಇವರು ತುಂಬಾ ಚೆನ್ನಾಗಿ ಈ ಸತಿ ಬಿಗ್ ಬಾಸ್ ಅಲ್ಲಿ ಕಾಣಿಸ್ಕೊಂತಾರೆ ಅಂತ ಅಂದ್ಬಿಟ್ಟು ನನ್ನೊಂದು ಒಪಿನಿಯನ್ ಇದೆ. ಮತ್ತೆ ಮಂಜು ಭಾಷಿಣಿಯವರು, ಇವ್ರದ್ದು ಕೂಡ ಇಲ್ಲಿ ಪ್ರೋಮೋದಲ್ಲಿ ನೀವು ನೋಡಿದೀರಾ. ಮತ್ತೆ ರಕ್ಷಿತಾ ಶೆಟ್ಟಿ ಅವರು, ಈಗಷ್ಟೇ ಅವ್ರದ್ದು ಪ್ರೋಮೋ ಕೂಡ ಇಲ್ಲಿ ಬಿಡುಗಡೆ ಆಗಿದೆ. ಅವರು ಕೂಡ ಇವಾಗ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಕರಾವಳಿ ಬೆಡಗಿ ಬರ್ತಾರೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ದಾರೆ.
ಇವರು ಅವರು ಕೂಡ ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಿದೆ ಆಲ್ರೆಡಿ. ಮತ್ತೆ ಡಾಗ್ ಸತೀಶ್ ಅವರು ಆಲ್ಮೋಸ್ಟ್ ಕಾಸ್ಟ್ಲಿಯೆಸ್ಟ್ ಡಾಗ್ನ ಅವರು ಪರ್ಚೇಸ್ ಮಾಡಿದ್ದಾರೆ, ಅದಕ್ಕೆ ಅವರಿಗೆ ಡಾಗ್ ಸತೀಶ್ ಅಂತ ಅಂದ್ಬಿಟ್ಟು ಹೆಸರು ಬಂದಿರೋದು. ಮತ್ತೆ ಸ್ಪಂದನ ಸೋಮಣ್ಣ ಅವರು almost Bigg Boss reality show ಅಲ್ಲಿ ತುಂಬಾನೇ ಚೆನ್ನಾಗಿರೋ ಹುಡುಗಿರು ಈ ಸತಿ ಎಂಟ್ರಿ ಕೊಡ್ತಾ ಇದಾರೆ. ಆಲ್ಮೋಸ್ಟ್ ಜಾಸ್ತಿ ಹುಡುಗಿರೇ ಇದ್ದಾರೆ ಅಂತ ಕೂಡ ಇಲ್ಲಿ ಅನಿಸ್ತದೆ. ಮತ್ತೆ ಅಶ್ವಿನಿ ಗೌಡ ಅವರು, ಮತ್ತೆ ಕರಿಬಸಪ್ಪ ಅವರು, ರಾಶಿಕಾ ಅವರು, ಮತ್ತೆ ಮಲ್ಲು ಅನ್ನೋರು, ಇವರು ಯೂಟ್ಯೂಬರು, ಫೇಮಸ್ ಯೂಟ್ಯೂಬರು, ತುಂಬಾ ಹೆಸರು ಮಾಡಿದ್ದಾರೆ. ಮತ್ತೆ ಧ್ರುವಂತ್ ಅವರು ಆಲ್ಮೋಸ್ಟ್ ಸೀರಿಯಲ್ ನೋಡೋರಿಗೆ ಇವ್ರು ಗೊತ್ತಿರ್ತಾರೆ. ಮುದ್ದು ಲಕ್ಷ್ಮಿ ಸೀರಿಯಲ್ ಇದೆಯಲ್ಲ, ಅದರಲ್ಲಿ ನಾಯಕರಾಗಿ ಕಾಣಿಸ್ಕೊಂಡಿದ್ರು. ಸದ್ಯ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಮಾಡ್ಕೊಂಡಿದ್ರು ಒಂದು ವಿಚಾರದಲ್ಲಿ, ಸ್ವಲ್ಪ ಕಾಂಟ್ರವರ್ಸಿ ಪರ್ಸನ್ ಅಲ್ಲಿ ಒಬ್ರು ಇಲ್ಲಿ ಕಾಣಿಸ್ಕೊಂಡಿರೋದಷ್ಟೇ ಬಿಗ್ ಬಾಸ್ ಅಲ್ಲಿ. ಮತ್ತೆ ಅಮಿತ್ ಅನ್ನೋರು. ಸೊ ವೀಕ್ಷಕರ ಜೊತೆ ನೋಡಿದ್ರು ಹತ್ತೊಂಬತ್ತು ಜನ ಈಗ ಫೈನಲಿಸ್ಟ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಮತ್ತೆ ಇವಾಗ ಪ್ರೋಮೋದಲ್ಲಿ ಬಿಡುಗಡೆ ಆಗಿದೆ ನಾಲ್ಕು ಜನ ಇಲ್ಲಿ ಕಂಟೆಸ್ಟೆಂಟ್ಗಳು ಯಾರ್ಯಾರು ಅಂತ ರಿವೀಲ್ ಆಗಿದೆ. ಇವಾಗ ಕಾಕ್ರೋಚ್ ಸುಧೀರ್ ಅವರು, ಮತ್ತೆ ಮಂಜು ಭಾಷಿಣಿ ಅವರು, ಮತ್ತೆ ಮಲ್ಲಮ್ಮ ಅವರು, ಮತ್ತೆ ಇವಾಗ ರಕ್ಷಿತಾ ಶೆಟ್ಟಿ ಅವರು, ನಾಲ್ಕು ಜನ ಕಂಟೆಸ್ಟೆಂಟ್ಗಳದ್ದು ಪ್ರೋಮೋ ಬಿಡುಗಡೆ ಆಗಿದೆ. ನಾಲ್ಕು ಜನ ಎಂಟ್ರಿ ಕೊಡ್ತಿರೋದು ಪಕ್ಕಾ ಕೂಡ ಆಗಿದೆ ಪ್ರೋಮೋ ಮೂಲಕನೇ. ಇವಾಗ ಈ ಎಲ್ಲ ನಾಲ್ಕು ಜನ ಸ್ಪರ್ಧಿಗಳ ಬಗ್ಗೆ ಇವ್ರು ಬಂದಿದ್ದು ನಿಮ್ಗೆ ಇಷ್ಟ ಆಯ್ತಾ ಅಥವಾ ಇವ್ರ ಬದಲು ಬೇರೆ ಯಾರಾದ್ರೂ ಬರ್ಬೇಕಿತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.